ಏ ಬಡಬಡ್ರಿ ಹಂಗೆ ಹೇಳು.
ಏ ಅಳಂಗಿಲ್ಲ ಸರ್, ಯಾವತ್ತು ಅಳು ಜನ್ಮ ಏನಲ್ಲ ಇದೆ. ನಾನು ಅಟ್ಟ ಅಲ್ಲ, ಗಂಡು ಹುಡುಗರು ಹಂಗ ಲವ್ ಮಾಡಿದಾಗ ಯಾರು ಅಳಂಗಿಲ್ಲ. ಇದನ್ನ ಹೇಳಕತ್ರ ಭಾಳ ಸಿಟ್ಟು ಬರ್ತ ಬಿಡ್ರಿ ಸರ್, ಬೇಡ ಹೇಳಂದ್ರೆ ಹೇಳ್ತೇನೆ.
ಹೇಳ ಕೇಳ್ಬೇಕನ್ನೋ ಆಸೆ ಇದ್ರೆ ಓಕೆ, ಕಮಿಟಿಯವ್ರು ಕೇಳ್ಬೇಕಂತ ಅಣ್ಣ ಒಂದ್ ಎರಡು ಮಾತು ನಮಗೆ ಮುಗಿಸ್ಬಿಡು.
ನೋಡ್ರಿ ಸರ, ಎಲ್ಲರೂ ಲವ್ ಮಾಡ್ತಾರಂತೇಳಿ ನಾನು ಲವ್ ಮಾಡಿದೆ. ನನ್ನ ಲವ್ನು ಸುದ್ದ ಆಗ್ಲಿಲ್ಲ, ಹರಿದು 12 ಆತ. ಆಕಿನೂ ಮದುವೆ ಆಗಿ ಗಂಡನ ಮನೆಗೆ ಹೋದ್ಲ. ಹೊಳ್ಳಿ ಯಾವುದೋ ಒಂದು ಹಬ್ಬ ಹುಣಿವಿತ್ತು, ತವರಿಗೆ ಬಂದಿದ್ಲ. ಹಳೆ ಲವರ ಮಾತಾಡ್ಸ್ಬೇಕಂತ ಮಾತಾಡ್ಸಕ್ ಹೋದ್ನಿ, ಆಕೇನ್ ಲೌಡಿ ಮಗಳು ಮಾತಾಡ್ಲಿಲ್ಲ. ಆವಾಗ ಬರೆದು ಹಾಡಿರುವಂತ ಹಾಡೋಣ ಬ್ಯಾಡ ಅಂತ ಬಿಟ್ಟಿನಿ ಸುಮ್ಮನ, ನಿನ್ನ ಮದುವೆ ಹಂದರದಾಗ ಬಂದ ಮಾಡ್ಲಿಲ್ಲ ಅವಮಾನ ಅನ್ನುವಂಥ ಸಾಂಗನ್ನ ಬರ್ದಿದ್ವಿ. ಧನ್ಯವಾದಗಳು.
ಅನುಭವದ ಅಮೃತ. ಓಕೆ.
ಅಣ್ಣ, ಇಷ್ಟೊತ್ತ ನಾನು ಎಲ್ಲಾ ತರ ಸಾಂಗ್ ಹಾಡ್ರ, ಕಾಮಿಡಿ ನೋಡ್ರಿ, ಡ್ಯಾನ್ಸ್ ನೋಡ್ರಿ ಅಣ್ಣ. ಇಲ್ಲಿ ಪುನೀತ್ ರಾಜ್ಕುಮಾರ್ ಅಭಿಮಾನಿ ಇದ್ರಲ್ಲ ಊರಾಗ?
ಏಯ್ ಸಿಕ್ಕಾಪಟ್ಟೆ.
ಅಣ್ಣ, ಪುನೀತ್ ರಾಜ್ಕುಮಾರ್ ಅಭಿಮಾನಿ ಇದ್ರಲ್ಲ? ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರಿಗೆ ಈಗ ಏನಪ್ಪಾ ಅಂತಂದ್ರ, ದಯವಿಟ್ಟು ನಿಮ್ ಕಡೆ ಮೊಬೈಲ್ ಅದ ಇಲ್ಲೋ ಗೊತ್ತಿಲ್ಲಣ್ಣ, ಮೊಬೈಲ್ ಇದ್ದಾರೆ ಎಲ್ಲರೂ ಟಾರ್ಚ್ ಆನ್ ಮಾಡ್ರಿ ಅಣ್ಣ.
ಜೈ.
ಇಲ್ಲಿ ದಯವಿಟ್ಟು ಅಕ್ಕಾರ ತಾಯಂದ್ರ ಎಲ್ಲಾರು ಚಪ್ಪಾಳೆ ತಡಬೇಕು. ಈ ಪುನೀತ್ ರಾಜ್ಕುಮಾರ್ ಸಾಂಗ್ ಹಚ್ತಾವಣ್ಣ. ಅಟ್ರು ರೆಡಿ ಇದ್ರಲ್ಲ? ಹಾಡೋಣ ಬೇಡ ಅದ್ರ ರೆಡಿ ಇದ್ರಲ್ಲ? ಸಾಕು ಅಣ್ಣ. ದಯವಿಟ್ಟು ಸಾಂಗ್ ಪುನೀತ್ ರಾಜ್ಕುಮಾರ್ ಸಾಂಗ್.
ಎಲ್ರು ಬರ್ರಿ, ಎಲ್ರು ಬರ್ರಿ.
ಮುತ್ತು ಅಣ್ಣ ಬಾಣ.
ಶಿವು ಶಿವು, ದಾನ ಅಂದ್ರೆ ಏನು ಅಂತದನ್ನ ತೋರಿಸಿಕೊಟ್ಟು ಹೋಗಿರ್ತಕ್ಕಂಥವ್ರು ಪುನೀತ್ ರಾಜ್ಕುಮಾರ್ ಅವರು.
ಹಾ.
ಜ್ಞಾನ ಅಂದ್ರೆ ಏನು ಅನ್ನುವಂಥದ್ದನ್ನ ಜಗತ್ತಿಗೆ ತೋರಿಸಿಕೊಟ್ಟು ಹೋಗಿರ್ತಕ್ಕಂಥದ್ದು ಜ್ಞಾನ ಯೋಗಾಶ್ರಮದ ಪರಮ ಪೂಜ್ಯ ಸಿದ್ದೇಶ್ವರ ಅಪ್ಪಾಜಿಯವರು. ಹೀಗಾಗಿ ಆ ನಕ್ಷತ್ರಗಳಿಗೆ ನಮ್ಮ ಒಂದು ಮೊಬೈಲ್ ದೀಪದ ಮೂಲಕ ನಮನವನ್ನ ಸಲ್ಲಿಸೋಣ. ಎಲ್ಲರೂ ಹೆಂಗ್ ಹಚ್ಚಬೇಕಂತ ಕೇಳಿದ್ರೆ ಎಲ್ಲಿ ನಡೆದಪ್ಪ ಕಾರ್ಯಕ್ರಮ ಇದು, ಎಷ್ಟು ದೀಪ ಹತ್ಯ ಮಾಡಬೇಕು.
ದಯವಿಟ್ಟು ನಾನು ಮೊಬೈಲ್ ಟಾರ್ಚ್ ಆನ್ ಮಾಡ್ರಿ, ಎದಕ್ಕೋದ್
ಎಲ್ಲಾರು ಎಲ್ಲಿ ನಡೆದ್ರು ಕೌಜಲ್ಗಿ ನಡೆದಪ್ಪ, ಎಷ್ಟು ಅದ್ಭುತವಾಗಿ ಜನ ಸೇರಿದ್ರು ಅಂತ.
ಹಾ.
ಅಲ್ಲಿ ಸುತ್ತಮುತ್ತ ಹಳ್ಳಿಯವರಲ್ಲ, ಬ್ಯಾರೆ ಜಿಲ್ಲಾದವ್ರು ಮಾತಾಡ್ಬೇಕು. ಹಂಗ ನೀವು ಮೊಬೈಲ್ ಟಾರ್ಚ್ ಆನ್ ಮಾಡ್ಬೇಕು.
ಆನ್ ಮಾಡ್ರ, ಎದಕ್ಕೋದ್ಗೆ ಯೂಸ್ ಮಾಡ್ತೀರ ಅಂತ ನಾವ್ ಮಾಡ್ರಣ.
ಏನಾಗಲ್ಲ, ಸ್ವಿಚ್ ಆಫ್ ಆದ್ರೆ ಮುಂಜಾನೆ ಎದ್ದು ಚಾರ್ಜ್ ಹಾಕೊಂಡು ಲವರಿಗೆ ಮಾತಾಡಕತ್ತಂತ ಈಗ ಆನ್ ಮಾಡ್ರಿ.
ಹಾ. ಅವ್ನು ನೋಡಿ ಸನ್ನಿಲಿ ವಿಡಿಯೋ ನೋಡ್ತಾನ ನೋಡ. ಏನ ಮೊದಲು ಟಾರ್ಚ್ ಆನ್ ಮಾಡೋದು ಸನ್ನಿ ನೆನಪಾಗ ಏನ ರಾತ್ರಿ ದಿನ ತಿರುಮಲ ಶ್ರಮ ನೋಡ್ತೀನಿ. ಹಾ, ಓಕೆ, ಎಲ್ಲ ರೆಡಿ ಇದ್ರಪ್ಪ?
ಈ ಕಡೆ, ಈ ಕಡೆ, ಈ ಕಡೆ, ಈ ಕಡೆ. ಹಾ.
ಅಣ್ಣ, ದಯವಿಟ್ಟು ಮೊಬೈಲ್ ಟಾರ್ಚ್ ಆನ್ ಮಾಡೋಣ ಅಣ್ಣ.
ಓಕೆ.
ಇನ್ನೂ ಜಾಸ್ತಿ ಆಗ್ಬೇಕಲ್ಲ, ಇಲ್ಲಿ ಚಪ್ಪಾಳೆ ರೆಡಿ ಇದ್ರಪ್ಪ ಅಣ್ಣ? ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರಿಗೆ ರೆಡಿ ಇದ್ರಲ್ಲ? ಬೋಲೋ ಭಾರತ್ ಮಾತಾ ಕಿ. ಒಂದೇ ಒಂದೇ ಸ್ಟಾರ್ಟ್ ಅಣ್ಣ. ದಯವಿಟ್ಟು ಸಾಂಗ್ ಆನ್.
Okay okay.
ಬೊಂಬೆ ಹೇಳುತ್ತೈತೆ, ಮತ್ತೆ ಹೇಳುತ್ತೈತೆ, ಅಪ್ಪು ರಾಜಕುಮಾರ. ಚಪ್ಪಾಳೆ.